ಆ, ನಮಸ್ಕಾರ ಬಂಧುಗಳೇ, ಇವತ್ತು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕೆ ಆರ್ ಎಸ್
ಒಂದು ನಿಮಿಷ ಅಣ್ಣ. ಹಾಂ, ಮಾತಾಡಿ.
ಲೈವಲ್ಲಿ ಇದ್ದಾನೆ. ಆ, ನಮಸ್ಕಾರ ಬಂಧುಗಳೇ, ಇಂದು ಆ, ಒಂದು ನಡಿಬಾರ್ದಂತ ಘಟನೆ. ಯಾಕೆಂದ್ರೆ ನಮ್ಮ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಕೆ ಆರ್ ಎಸ್ ಪಾರ್ಟಿ ಈ ಒಂದು ಪಕ್ಷಕ್ಕೆ ತುಂಬಲಾರದಂತ ಒಂದು ನಷ್ಟ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತಂದ್ರೆ ನಮ್ಗೆಲ್ಲರಿಗೂ ಒಂದು ಹಿತೈಷಿಯಾಗಿ, ಮಾರ್ಗದರ್ಶನವಾಗಿ, ಈ ತರವಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟನ ಮಾಡಬೇಕು ಅಂತ ಅಂದ್ಬಿಟ್ಟು ನಿಂತಿದಂತ ನಮ್ಮ ಆ, ಮ- ನಮ್ಮ ನಮ್ಮ ಮಂಡ್ಯ ತಾಲೂಕಿನ ಮಂಡ್ಯದವರೇ ಆದಂತ ಎಚ್ ಎಸ್ ಲಿಂಗೇಗೌಡರು ಸರ್ ಮೊನ್ನೆ ಅಷ್ಟೇ ಏನು ಒಂದು ಹೆಣ್ಣು ಮಕ್ಕಳ ಮೇಲೆ ಅ- ಅತ್ಯಾಚಾರಗಳು ಆಗ್ತಾ ಇದೆ, ಅದಕ್ಕೆ ಒಂದು ಕಡಿವಾಣನ ಹಾಕ್ಬೇಕು. ಆ ಅತ್ಯಾಚಾರದ ಆಗದಂತೆ ಅತ್ಯಾಚಾರಿಗಳಿಗೆ ಕಠಿಣವಾದ ಶಿಕ್ಷೆ ಆಗಬೇಕು, ಮತ್ತೆ ಅತ್ಯಾಚಾರನ ತಡೆಗಟ್ಟಬೇಕು. ಆ ಮು- ಇನ್ನು ಮುಂದೆ ಅತ್ಯಾಚಾರನ ಮಾಡೋದಕ್ಕೂ ಕೂಡ ಹೆದರ್ಬೇಕು ಅಂತ ಒಂದು ಕಾಯ್ದೆಗಳು ಬರಬೇಕು, ಅಂತ ಒಂದು ಕಾನೂನುಗಳು ಬರಬೇಕು. ಮ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು ಏನು ನಡೀತಾ ಇದೆ, ಈ ರೇಪು ಈ ತರ ಎಲ್ಲ ವಿದ್ಯಾರ್ಥಿಗಳ ಮೇಲೆ, ಮಹಿಳೆಯರ ಮೇಲೆ, ಇದನ್ನೆಲ್ಲ ಒಂದು ತಡೆಗಟ್ಟಬೇಕು ಅಂತ ಅಂದ್ಬಿಟ್ಟು ಅದ್ರ ವಿರುದ್ಧವಾಗಿ ಒಂದು ಆ, ಸೂಕ್ತ ಕಾನೂನು ಬರಬೇಕು ಅಂತ ಹೇಳ್ಬಿಟ್ಟು ಮಂಗಳೂರಿಂದ ದೆಹಲಿವರೆಗೆ ಪಾದಯಾತ್ರೆನ ಹೊರಟಿದ್ರು. ಈ ಹೊರಟ್ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಗುಜರಾತಿನಿಂದ ಹತ್ತತ್ರ ಸೂರತ್ ಬಳಿ ಕಾಲ್ನಡಿಗೆಯಲ್ಲೇ ಇವರು ಐವತ್ತ ನಾಲ್ಕನೇ ದಿನದ ಪಾದಯಾತ್ರೆ, ಕನಿಷ್ಠ ಅಂದ್ರೆ ಮೂವತ್ತು ಅರವತ್ತು ದಿನಗಳ ಒಂದು ಪಾದಯಾತ್ರೆ, ಇನ್ನೇನು ಕೊನೆಯ ಅಂತಿಮ ಸ್ಥಳ ಆ, ಘಟ್ಟಕ್ಕೆ ಬಂದಂತ ಪಾದಯಾತ್ರೆ ಇದು. ಇದು ಬೇರೆ ಹುನ್ನಾರಗಳಿಂದ ಮುಖಾಂತರ ಆದಂತ ಆಕ್ಸಿಡೆಂಟ್ ಇಲ್ಲ ಆ, ನಮ್ಮ ಏನು ಆ, ದೈವ ವಿಧಿನೇ ಆ- ಆ ತರ ಇತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೊನ್ನೆ ಹನ್ನೊಂದನೇ ತಾರೀಕು ಅಪ್ ಅಪಘಾತ ಆಗಿ ನಮ್ಮ ಎಚ್ ಎಸ್ ಲಿಂಗೇಗೌಡ ಸರ್, ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಉಪಾಧ್ಯಕ್ಷರನ್ನ ನಾವು ಕಳ್ಕೊಂಡಿದೀವಿ. ಅದ್ರ ಜೊತೆಗೆ ಶರೀಫ್ ಮು- ಮೂಸೋ ಶರೀಫ್ ಅಂದ್ಬಿಟ್ಟು, ಯಾಕೆಂತಂದ್ರೆ ಈಗ ಇಲ್ಲಿ ನಾನು ನಿಮ್ಗೆ ಒತ್ತಿ ಹೇಳೋದೇನಂತಂದ್ರೆ, ಇವತ್ತು ಕುಲಗೆಟ್ಟಿರೋ ರಾಜಕಾರಣಿಗಳು ಏ- ಏನ್ ಮಾಡ್ತಿದ್ದಾರೆ ಅಂದ್ರೆ, ಅಯೋಗ್ಯರು, ಭ್ರಷ್ಟರು, ಅಪ್ರಾಮಾಣಿಕರು, ಏನು ರಾಜಕಾರಣಿಗಳು ಒಂದು ಆ, ಕೆಳಮಟ್ಟದ ನೀಚ ಸ್ಥಿತಿಯಲ್ಲಿ, ಅಂದ್ರೆ ಹಿಂದೂಗಳ ಮೇಲೆ, ಮುಸ್ಲಿಮ್ಸರ ಮೇಲೆ, ಒಬ್ಬೊಬ್ಬರು ಒಂದು ಸಮುದಾಯದಿಂದ ಇನ್ನೊಂದು ಸಮುದಾಯಕ್ಕೆ, ಆ, ಜಾತಿ ಜಾತಿ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಒಂದು ಘರ್ಷಣೆನ ಉಂಟು ಮಾಡಿ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಅವರು ಬಂದು ತಮ್ಮ ಬೇಳೆನ ಬೇಯಿಸ್ಕೊಂಡು, ಅಂದ್ರೆ ಅವರು ಅಧಿಕಾರಕ್ಕೆ ಬರೋವರೆಗೂ ನ- ನಮ್ ನಮ್ಗಳ ಮಧ್ಯೆ ಒಂದು ಆ, ಒಳಸಂಚನೆ ಮಾಡಿ ಅವರು ಅಧಿಕಾರಕ್ಕೆ ಬರ್ತಾರೆ. ಇವತ್ತು ಅರ್ಥ ಮಾಡ್ಕೋಬೇಕು ಇವರು, ಯಾಕೆಂದ್ರೆ ಇವ್ರು ಹಿಂದೂ, ಇವರು ಮುಸ್ಲಿಂ ಅಂತಲ್ಲ, ಆಯ್ತಾ? ನಾವೆಲ್ಲರೂ ಒಂದೇ. ಪ್ರತಿಯೊಬ್ಬರಿಗೂ ಒಂದೊಂದು ಅವರವರದೇ ಆದ ಧರ್ಮಗಳಿರುತ್ತೆ, ಅವ್ರದವ್ರದೇ ಆದ ಒಂದು ಕಮಿಟಿ ಇರುತ್ತೆ. ಪ್ರತಿಯೊಬ್ರು ಕೂಡ ಅವರ ಧರ್ಮಕ್ಕೆ ಅವರು ಗೌರವಿಸ್ಬೇಕು, ಪ್ರೀತಿಸ್ಬೇಕು, ಆ- ಅವರ ಧರ್ಮನ ಅವ್ರು ಆರಾಧಿಸ್ಬೇಕು. ಅದೇ ತರನಾಗಿ ಇನ್ನೊಂದು ಧರ್ಮನ ಪ್ರತಿಯೊಬ್ರು ಕೂಡ ನಾವು ಗೌರವಿಸ್ಬೇಕು. ಇವತ್ತು ಶರೀಫ್ ಅವರು ಇರ್ಬೋದು, ನಮ್ಮ ಉಪಾಧ್ಯಕ್ಷರಾದಂತ ಲಿಂಗೇಗೌಡ ಸರ್ ಅವರು ಇರ್ಬೋದು, ಅಂತ ಒಳ್ಳೆ ಹೋರಾಟಕ್ಕೆ ಅವರು ತಮ್ಮ ಪ್ರಾಣನ ತೆತ್ತಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತಂದ್ರೆ ಇಡೀ ದೇಶದಾದ್ಯಂತ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ, ಸಣ್ಣ ಸಣ್ಣ ಮಕ್ಕಳ ಮೇಲೆ, ಶಾಲೆಗಳಿಗೆ ಹೋಗಕ್ಕಂತ ಮಕ್ಕಳ ಮೇಲೆ ಲೈಂಗಿಕ ಕಿರುಕುಳ, ಅತ್ಯಾಚಾರಗಳು ನಡೀತೈತೆ. ಸೊ ದಯವಿಟ್ಟು ನಾವು ಈ ವಿಡಿಯೋ ಮುಖಾಂತರ ಹೇಳ್ತಾ ಇರೋದು ಏನು, ಇವತ್ತು ನೀವು ನಾನು ಈ ರಾಜ್ಯನ ಆಳ್ತೀನಿ ಅಂತ ಅಧಿಕಾರಕ್ಕೆ ಬಂದಿದ್ದೀರೋ, ನಿಮ್ ಕೈಲಿ ನಾಲಾಯಕ ಕೆಲಸಗಳ ಮಾಡ್ತಾ ಇದ್ದೀರೋ ಅಂತ ರಾಜಕಾರಣಿಗಳಿಗೆ ಇದೊಂದು ಪ್ರಶ್ನೆಯಾಗಿದೆ. ದಯವಿಟ್ಟು ಹೆಣ್ಣು ಮಕ್ಕಳನ್ನ ಸೇವ್ ಏನು ರೇ ಈ ಒಂದು ಅತ್ಯಾಚಾರದಿಂದ ಅವ್ರನ್ನ ಸೇವ್ ಮಾಡೋದಕ್ಕೆ ಮತ್ತೆ ಮುಂದೆ ಅತ್ಯಾಚಾರ ಆಗದೇನೆ ಇರ್ತಕ್ಕಂಥದ್ದು ಒಂದು ಕಾನೂನು ವ್ಯವಸ್ಥೆನ ತರಬೇಕು. ಎಲ್ಲೇ ಅಲ್ಲಿ ಅತ್ಯಾಚಾರಗಳಾದ್ರೆ ಅವ್ರನ್ನ ಅದೇ ಸ್ಪಾಟ್ ಅಲ್ಲಿ ಗುಂಡಿಟ್ಟು ಕೊಲ್ಬೇಕು. ಯಾಕೆಂತಂದ್ರೆ ಒಬ್ಬನಿಗೆ ಆ ಶಿಕ್ಷಣೆ ಕೊಟ್ರೇನೆ ಇನ್ನೊಬ್ಬ ಅರ್ತ್ಕೊಳ್ಳೋದು. ದಯವಿಟ್ಟು ಅಂತ ಒಂದು ಕಾನೂನು ವ್ಯವಸ್ಥೆ ಈ ನಮ್ಮ ರಾಜ್ಯಕ್ಕೆ ಬರ್ಬೇಕು, ನಮ್ಮ ದೇಶಕ್ಕೆ ಬರ್ಬೇಕು. ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಆಗ್ತಕ್ಕಂಥ ಅತ್ಯಾಚಾರಗಳು ನಿಲ್ಬೇಕು, ಇದೇ ಕೊನೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಆ, ದೆಹಲಿಗೆ ಪ್ರಧಾನಮಂತ್ರಿ ಅವರಿಗೆ ಒಂದು ಪತ್ರನ ನೇರವಾಗಿ ಕಾಲ್ನಡಿಗೆ ಮುಖಾಂತರ ಐವತ್ತ ನಾಲ್ಕನೇ ದಿನದ ಒಂದು ಕಾಲ್ನಡಿಗೆ ಪಾದಯಾತ್ರೆ ಮುಖಾಂತರ ಅವರು ಪತ್ರನ ಕೊಡ್ಲಿಕ್ಕೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಯಾರೋ ಒಬ್ಬ ದುಷ್ಕರ್ಮಿನೋ ಇಲ್ಲ ಅದರಿಂದ ಯಾವ್ದೋ ರಾಜಕೀಯ ಸಂಚು ಸಂಚುತ ಇತ್ತೋ ನಮಗೆ ಗೊತ್ತಿಲ್ಲ. ಆದ್ರೆ ಅವ್ರನ್ನ ಒಂದು ಲಾರಿ ಲಾರಿಯಿಂದ ಅವ್ರಿಗೆ ಅಪಘಾತದಲ್ಲಿ ನಮ್ಮ ಶರೀಫ್ ಅವರು ಮತ್ತೆ ನಮ್ಮ ಕೆ ಆರ್ ಎಸ್ ಪಾರ್ಟಿಯ ಉಪಾಧ್ಯಕ್ಷರಾದಂತ ಲಿಂಗೇಗೌಡ ಸರ್ನ ನಾವು ನಾವು ಇವತ್ತು ಕಳ್ಕೊಂಡಿದೀವಿ. ದಯವಿಟ್ಟು ರಾಜ್ಯದ ಏನು ಇವತ್ತು ರಾಜ್ಯನ ಆಳ್ತೀನಿ, ಜನಗಳನ್ನ ಸುಖ ಕ್ಷೇಮನ ಬಯಸ್ತೀನಿ ಅಂತ ಅಂದ್ಬಿಟ್ಟು ಅಧಿಕಾರದ ಚುಕ್ಕಾಣಿನ ಹಿಡ್ದಿದ್ರು ನಿಮ್ಮಂತ ರಾಜಕಾರಣಿಗೆ ಈ ಮುಖಾಂತರ ಕೇಳ್ಕೊಳ್ಳೋದೇನಂದ್ರೆ, ಇವತ್ತೇನು ಅತ್ಯಾಚಾರ ರೇಪ್ಗಳಾಯ್ತಾಯ್ತು ಅದನ್ನ ಸ್ಟಾಪ್ ಮಾಡಿಸಿ, ಆ ರೇಪು ಅತ್ಯಾಚಾರಗಳಾಗ್ದೇನೆ ಇರ್ತಕ್ಕಂಥ ಒಂದು ಕಾಯ್ದೆಗಳನ್ನ ತನ್ನಿ. ಯಾರೇ ಅವ್ರು ಯಾವುದೇ ಧರ್ಮದ ವ್ಯಕ್ತಿಯಾಗಿರ್ಲಿ, ಯಾರೇ ಆಗಿರ್ಲಿ, ಅತ್ಯಾಚಾರನ ಎಸಗಿದಾನೆ ಅಂದ್ರೆ ಅವನ ದಯಾ ದಾಕ್ಷಿಣ್ಯ ನೋಡ್ದೇನೆ ಅವನಿಗೆ ಜೈಲಲ್ಲಿ ಕೋರ್ಟಲ್ಲಿ ಅಲಸ್ಕೊಂಡು ಅವನ ಸುಖ ಸೌಕರ್ಯಗಳನ್ನೆಲ್ಲ ನೋಡ್ಕೊಂಡು ಅವನಿಗೆ ಬೇಕಾಗಿರೋ ಸವಲತ್ತುಗಳನ್ನೆಲ್ಲ ಕೊಟ್ಕೊಂಡು ಸಾಕುವುದನ್ನ ನಿಲ್ಲಿಸಿ. ಇನ್ನು ಮುಂದೆ ಆದ್ರೂ ಕಾನೂನು ಬದಲಾಗಬೇಕು. ಇನ್ನು ಮುಂದೆ ಆದ್ರೂ ಶಾಲೆಗೆ ಹೋಗೋ ಮಕ್ಳುಗಳು ಧೈರ್ಯವಾಗಿ ಶಾಲೆಗೆ ಹೋಗ್ಬೇಕು. ಕೆಲ್ಸಕ್ಕೆ ಹೋಗಿ ಬರೋಂತ ಹೆಣ್ಮಕ್ಳುಗಳು ಧೈರ್ಯವಾಗಿ ಅವರು ಹೋಗ್ಬಿಟ್ಟು ಬರ್ಬೇಕು. ಅವ್ರ ಇನ್ನು ಎಷ್ಟು ಜನಗಳ ಮಾರಣ ಹೋಮ ಆಗ್ಬೇಕು, ಎಷ್ಟು ಎಷ್ಟು ಮನೆಗಳ ಹೆಣ್ಮಕ್ಳು ಬೀದಿ ಬರ್ಬೇಕು. ಅದಕ್ಕೋಸ್ಕರ ಹೇಳ್ತಾ ಇದೀನಿ, ಸ್ಟಾಪ್ ರೇಪ್. ಇನ್ಮೇಲಾದ್ರೂ ರೇಪು ಅನ್ನೋದನ್ನ ನಿಲ್ಸಿ. ದಯವಿಟ್ಟು ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನಂತೆ ಪರರನ್ನು ನೋಡಿ, ಪಕ್ಕ ನಿಮ್ಮ ಓಡಾಡ್ತಾ ಮಹಿಳೆಯರನ್ನ ನಮ್ಮ ಅಕ್ಕ ತಂಗಿ ತರ ನಾವು ಭಾವಿಸ್ಬೇಕು. ಮತ್ತೆ ಈ ಒಂದು ಏನ್ ರೇಪ್ ನಡೀತಾ ಐತೆ ಇವತ್ತು ದೇಶಾದ್ಯಂತ, ಎಲ್ಲಿ ನೋಡಿದ್ರು ಪ್ರತಿ ದಿನ ಒಂದಲ್ಲ ಒಂದು ಸ್ಕೂಲಲ್ಲಿ ಇರ್ಬೋದು, ಸಣ್ಣ ಮಕ್ಕಳು ತವಿಂದ ಹಿಡಿದು ಪ್ರತಿಯೊಂದು ಮಕ್ಕಳಿಗೂ ಇವತ್ತು ಅತ್ಯಾಚಾರ ಅನ್ನೋದು ನಡೀತಾ ಇದೆ. ಅತ್ಯಾಚಾರಕ್ಕೆ ಕೊನೆಯಾಗಬೇಕು. ಮತ್ತೆ ಏನು ರೇಪ್ ಆಗಿದೆ ಒಬ್ಬರ ಮೇಲೆ ಆರೋಪ ಸಾಬೀತಾದ್ರೆ ಅದೇ ಜಾಗದಲ್ಲಿ ಆ ಮಹಿಳೆನ ಎಲ್ಲಿ ಅವನು ರೇಪ್ ಮಾಡಿದ್ನೋ ಅದೇ ಜಾಗದಲ್ಲಿ ನತ್ತ ಕೋಟ್ಯಾಂತರ ಜನ ನೋಡುವಂತೆ ಸಾಮೂಹಿಕವಾಗಿ ಅವ್ರನ್ನ ದಹನ ಮಾಡ್ಬೇಕು, ಅವ್ರನ್ನ ಸಾಮೂಹಿಕವಾಗಿ ಹತ್ಯೆ ಮಾಡ್ಬೇಕು. ಈ ಅತ್ಯಾಚಾರಕ್ಕೆ ಒಂದು ಕೊನೆ ಕಾಣಿಸ್ಬೇಕು ಅಂತ ಅಂದ್ಬಿಟ್ಟು ಈ ಮುಖಾಂತರ ಕೇಳ್ಕೊತಾ ಇದೀನಿ. ಮತ್ತೆ ಇವತ್ತು ಏನು ಧರ್ಮ ಧರ್ಮಗಳ ಮಧ್ಯೆ ಇವ್ರು ಏನು ಜಾತಿ ರಾಜಕಾರಣ, ಧರ್ಮ ಧರ್ಮದ ಮಧ್ಯೆ ಒಂದು ಬೀಜನ ಬಿತ್ತಿ ರಾಜಕಾರಣಿಗಳು ಬೆಳೀತಾ ಇದ್ರು. ದಯವಿಟ್ಟು ಜನಗಳು ತಾವು ಈ ವಿಡಿಯೋನ ಹೆಚ್ಚು ಶೇರ್ ಮಾಡಿ ಇತರರಿಗೂ ತಿಳಿಸಿ. ಯಾಕೆಂತಂದ್ರೆ ಇವರು ತಮ್ಮ ರಾಜಕೀಯ ವ್ಯವಸ್ಥೆನ ರಾಜಕೀಯ ದಿನಗಳಲ್ಲಿ ರಾಜಕೀಯ ಎಲೆಕ್ಷನ್ ಅಂತ ಬಂದಂತ ಟೈಮಲ್ಲಿ ಇವರು ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ ಈ ತರವಾಗಿ ಧರ್ಮ ಧರ್ಮದ ಮಧ್ಯೆ ಕುತಂತ್ರಗಳನ್ನ ಮಾಡ್ತಾರೆ. ಈ ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿ ಮಧ್ಯೆ ಇವರು ಒಂದು ಪಿತೂರಿನ ಮಾಡ್ತಾರೆ. ದಯವಿಟ್ಟು ಕರ್ನಾಟಕದ ಜನತೆ ಒಂದಾಗಿ. ಮತ್ತೆ ಇನ್ನೊಂದು ವಿಷಯ ಏನ್ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಇವತ್ತು ಮಾಧ್ಯಮಗಳು ಮಾಧ್ಯಮಗಳಿಗೆ ನಾನು ಈ ಮುಖಾಂತರ ಹೇಳೋದೇನಂತಂದ್ರೆ, ರಾಜಕಾರಣಿಗಳು ಹಣವಂತರು ಕೊಡ್ತಕ್ಕಂತ ಲಂಚ, ಟಿ ಆರ್ ಪಿ, ನಿಮ್ಮ ಪ್ರಕಾರದ್ದು T R P T R P ಅನ್ನ ಕಾಚನ ಮೊಖದ ಮೇಲೆ ಮಡಿಕೊಂಡು ಕೂತಿದ್ದೀರಾ, ಇದ್ದು ಸತ್ತಂಗಿದ್ದೀರಾ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಮಾಧ್ಯಮಗಳು ಇದ್ದು ಸತ್ತಂಗಿದ್ದೀರಾ. ನಿಮ್ಮ ನಿಮಗೆ ಮಾನ ಮರ್ಯಾದೆ ಅನ್ನೋದಿದ್ರೆ ನೀವು ಜನಗಳಿಗೆ ಸತ್ಯನ ತೋರಿಸಿ, ಜನಗಳಿಗೆ ಒಂದು ಸತ್ಯ ಪ್ರದರ್ಶನ ಮಾಡಿ. ಯಾಕೆ ಎಷ್ಟು ಹೋರಾಟ ಮಾಡ್ತಿದ್ರು, ಈ ತರವಾಗಿ ಒಂದು ಐವತ್ತು ನಾಲ್ಕು ದಿನ ಆಗಿ ಅವರು ತಮ್ಮ ಪ್ರಾಣನೇ ಬಲಿ ಕೊಟ್ರು. ಅಂತವ್ರನ್ನ ಇವತ್ತು ಯಾವ ಮಾಧ್ಯಮಗಳು, ಟಿವಿ ಚಾನೆಲ್ಗಳು ತೋರಿಸಿಲ್ಲ, ಆಯ್ತಾ? ಆದ್ರೆ ಇಡೀ ದೇಶ, ಇಡೀ ರಾಜ್ಯ, ಇಡೀ ನಮ್ಮ ಕರ್ನಾಟಕ ಬದಲಾಗಬೇಕು. ಒಂದು ಒಳ್ಳೆ ಸುಗಮವಾದ ರಾಜ್ಯ, ರಾಜಕೀಯ ವ್ಯವಸ್ಥೆ, ಪ್ರತಿಯೊಬ್ಬ ನಾಗರಿಕನು ತನ್ನ ಮೂಲ ಸೌಕರ್ಯಗಳನ್ನ ಏನು ಒಂದು ಭ್ರಷ್ಟಾಚಾರದಿಂದ ಇಲ್ದನೆ, ಮತ್ತೆ ಹಣ ಏನೊಂದು ಲಂಚ ಏನು ನೀಡ್ದಾನೆ ಇವತ್ತು ಸಮಾಜದಲ್ಲಿ ತಾನು ಉನ್ನತವಾಗಿ ಬದುಕಬೇಕು ಅಂತಂದ್ರೆ ಈ ಭ್ರಷ್ಟ ರಾಜಕಾರಣಿಗಳು ತೊಲಬೇಕು. ಈ ಭ್ರಷ್ಟ ರಾಜಕಾರಣಿಗಳು ತೊಲಬೇಕು ಅಂತಂದ್ರೆ ಇವತ್ತೇನೋ ಟಿವಿ ಮಾಧ್ಯಮ, ನೀವು ಟಿ ಆರ್ ಪಿ ಮೇಲೆ ಟಿ ಆರ್ ಪಿ ಅನ್ನೋ ಕಾಚನ ತೆಗೆದು ಮಕ್ಕಳ ಮೇಲೆ ಇಟ್ಕೊಂಡಿದ್ದೀರಾ. ಪ್ರತಿಯೊಂದು ಏನು ಟಿವಿ ನೈನು, ಯಾವ್ದ್ಯಾವ್ದು ಕನ್ನಡ ಕರ್ನಾಟಕದಲ್ಲಿ ಯಾವ್ದ್ಯಾವ್ದು ಮಜ ನ್ಯೂಸ್ ಚಾನೆಲ್ಗಳಿದೆಯೋ, ಯಾವ್ದ್ಯಾವ್ದು ಮಾಧ್ಯಮಗಳಿದೆಯೋ ಅವೆಲ್ಲ ಮಾಧ್ಯಮಗಳಿಗೂ ನಾನು ನೇರವಾಗಿ ಹೇಳ್ತಾ ಇರೋದೊಂದೇ, ರಾಜಕಾರಣಿಗಳು ಹಣವಂತರು ಕೊಟ್ಟಿರ್ತಕ್ಕಂಥ ಟಿ ಆರ್ ಪಿ ಅನ್ನೋ ಒಂದು ಕಾಚ ಎಕ್ಕಡ ಅವರ ಎಕ್ಕಡದಲ್ಲೇ ಮಲಗಿದ್ದೀರಾ. ದಯವಿಟ್ಟು ಕಣ್ಬಿಟ್ಟು ಜನಗಳಿಗೆ ಒಂದು ಒಳ್ಳೆಯ ಏನು ಮಾರ್ಗದರ್ಶನ, ಒಳ್ಳೆ ಹೋರಾಟಗಾರರನ್ನ, ಇಲ್ಲ ಒಂದು ಒಳ್ಳೆ ಅವರು ಅವ್ರ ಅವ್ರು ನಡೀತಾ ಅವ್ರು ಮಾಡ್ತಾ ಇರ್ತಕ್ಕಂಥ ಕುಲಗೆಟ್ಟ ಹದಗೆಟ್ಟ ರಾಜಕಾರಣನ ನೇರವಾಗಿ ಮುಖಾಂತರವಾಗಿ ನೀವು ಬರೀ ಬಾಯಲ್ಲಿ ಮಾತ್ರ ಹೇಳೋದು, ನೇರ ನಿಟ್ಟ ನಿರಂತರ ಅಂತ ಅಂದ್ಬಿಟ್ಟು ಸತ್ಯನ ಸಂದರ್ಶನ ನೀವು ಮಾಡ್ಸಲ್ಲ. ದಯವಿಟ್ಟು ಇನ್ಮೇಲಾದ್ರೂ ಜನಗಳಿಗೆ ಸತ್ಯಾಂಶನ ತೋರಿಸಿ. ಈ ರಾಜ್ಯ ಬದಲಾಗ್ಲಿ. ಈ ರಾಜ್ಯ ಬದಲಾದ್ರೆ ಪ್ರತಿಯೊಂದು ಮನೆನೂ ಅಭಿವೃದ್ಧಿ ಆಗುತ್ತೆ, ಪ್ರತಿಯೊಂದು ಮನೆ ಬದಲಾದ್ರೆ ಇಡೀ ದೇಶನೇ ಬದಲಾಗುತ್ತೆ, ಪ್ರತಿಯೊಬ್ಬರ ಏಳಿಗೆ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಧನ್ಯವಾದಗಳು.
ಓಕೆನಾ? ಪಕ್ಕ ಆಯ್ತಾ? ಶ್ರವಣ.